ನನ್ನವರಾರು ನನಗಿಲ್ಲ, ನೀನಲ್ಲದೆ ಬೇರೆ ಗತಿಯಿಲ್ಲ. ನನ್ನಲ್ಲಿ ಏಕೆ ಕೃಪೆಯಿಲ್ಲ, ಗುರುರಾಯನೆ ನೀನೇ ನನಗೆಲ್ಲ. ನನ್ನವರಾರು ನನಗಿಲ್ಲ, ನೀನಲ್ಲದೆ ಬೇರೆ ಗತಿಯಿಲ್ಲ. ನನ್ನಲ್ಲಿ ಏಕೆ ಕೃಪೆಯಿಲ್ಲ, ಗುರುರಾಯನೆ ನೀನೇ ನನಗೆಲ್ಲ. ನನ್ನವರಾರು ನನಗಿಲ್ಲ. ಹೊಸ ಹೊಸ ಆಸೆಯು ದಿನವೆಲ್ಲ ಈ ಮನವನ್ನು ಹಿಂಡಿದೆ, ಸುಖವಿಲ್ಲ. ಹೊಸ ಹೊಸ ಆಸೆಯು ದಿನವೆಲ್ಲ ಈ ಮನವನ್ನು ಹಿಂಡಿದೆ, ಸುಖವಿಲ್ಲ. ಮೂಡುವ ಬಯಕೆಗೆ ಕೊನೆಯಿಲ್ಲ, ಮೂಡುವ ಬಯಕೆಗೆ ಕೊನೆಯಿಲ್ಲ, ಅದು ಮುಗಿಯದೆ ಶಾಂತಿಯು ನನಗಿಲ್ಲ. ನನ್ನವರಾರು ನನಗಿಲ್ಲ, ನೀನಲ್ಲದೆ ಬೇರೆ ಗತಿಯಿಲ್ಲ. ನನ್ನಲ್ಲಿ ಏಕೆ ಕೃಪೆಯಿಲ್ಲ, ಗುರುರಾಯನೆ ನೀನೇ ನನಗಿಲ್ಲ. ನನ್ನವರಾರು ನನಗಿಲ್ಲ. ಕತ್ತಲೆ ತುಂಬಿದೆ ಇಲ್ಲೆಲ್ಲ, ನೀ ಬೆಳಕನು ತೋರದೆ ಬದುಕಿಲ್ಲ. ಕತ್ತಲೆ ತುಂಬಿದೆ ಇಲ್ಲೆಲ್ಲ, ನೀ ಬೆಳಕನು ತೋರದೆ ಬದುಕಿಲ್ಲ. ಕಂಬನಿ ಮಿಡಿದರು ಯಾರಿಲ್ಲ, ಕಂಬನಿ ಮಿಡಿದರು ಯಾರಿಲ್ಲ, ನಿನ್ನ ಬೆಂಬಲವಿಲ್ಲದೆ ಸುಖವಿಲ್ಲ. ನನ್ನವರಾರು ನನಗಿಲ್ಲ, ನೀನಲ್ಲದೆ ಬೇರೆ ಗತಿಯಿಲ್ಲ. ನನ್ನಲ್ಲಿ ಏಕೆ ಕೃಪೆಯಿಲ್ಲ, ಗುರುರಾಯನೆ ನೀನೇ ನನಗಿಲ್ಲ. ನನ್ನವರಾರು ನನಗಿಲ್ಲ.
ನೊಂದೆನು ನಾನು ಬಾಳೆಲ್ಲ, ಈ ಕಂದನ ನೆನಪು ಏಕಿಲ್ಲ. ನೊಂದೆನು ನಾನು ಬಾಳೆಲ್ಲ, ಈ ಕಂದನ ನೆನಪು ಏಕಿಲ್ಲ. ನೆಮ್ಮದಿ ಒಂದನೆ ಬೇಡುವೆನು. ಆ ಆ ಆ ನೆಮ್ಮದಿ ಒಂದನೆ ಬೇಡುವೆನು, ನೀ ನೀಡದೆ ಹೋದರೆ ನಾನಿಲ್ಲ. ನನ್ನವರಾರು ನನಗಿಲ್ಲ, ನೀನಲ್ಲದೆ ಬೇರೆ ಗತಿಯಿಲ್ಲ. ನನ್ನಲ್ಲಿ ಏಕೆ ಕೃಪೆಯಿಲ್ಲ, ಗುರುರಾಯನೆ ನೀನೇ ನನಗೆಲ್ಲ, ಗುರುರಾಯನೆ ನೀನೇ ನನಗೆಲ್ಲ, ಗುರುರಾಯನೆ ನೀನೇ ನನಗೆಲ್ಲ.